ಹೇಳಿದ ಈಗ ಯುವ ರಾಜಕಾರಣಿಗಳಿರ್ಬೋದು, ಯುವಕರಾಗಿರ್ಬೋದು, IPD ಸಾಲಪ್ಪನವರಿಂದ ಯಾವ ಅಂಶಗಳನ್ನು ಕಲಿಬೇಕು?
ಪಠ್ಯಪುಸ್ತಕದಲ್ಲಿ ಇವರದೊಂದು ಪ್ರಾಥಮಿಕ ಹಂತದಲ್ಲ ಇವರ ಜೀವನ ಚರಿತ್ರೆ ಕುರಿತು ಒಂದು ವಿಸ್ತಾರವಾದ ಪಾಠ ಪ್ರವಚನ ಇರಬೇಕು. ಆಮೇಲೆ ಇಂದಿನ ಪೀಳಿಗೆಯವರು ಅವರಿಗೆ ಸರಿಯಾಗಿ ಗೊತ್ತಿಲ್ಲ. ಅವರ ಅಪ್ಪ ಅಮ್ಮ ತಾತ ಮುತ್ತಾತಂದ್ರಿಂದ ಅವರು ಪ್ರೇರೇಪಿತರಾಗಿದ್ದರೆ ಅವ್ರಿಗೆ ಗೊತ್ತಾಗುತ್ತೆ ಸಾಲಪ್ಪನವ್ರು ಯಾರು ಅಂತ. ಸಾಲಪ್ಪನವ್ರ ಬಗ್ಗೆ ತಿಳ್ಕೊಬೇಕಂತ ಹೇಳಿದ್ರೆ ಅದು ಸಾಲಪ್ಪನವ್ರ ವಿಚಾರ ವೇದಿಕೆಗಳು, ವಿಚಾರ ಸಂಕಿರಣಗಳು ಮತ್ತು ಮೀಟಿಂಗ್ಗಳಿಂದ ನಡೀತಿರ್ಬೇಕಾದ್ರೆ ಅವರು ಬಂದು ಪಾಲ್ಗೊಂಡ್ರೆ ಇನ್ನು ಸ್ವಲ್ಪ ಉತ್ಸುಕರಾಗ್ತಾರೆ, ತಿಳ್ಕೊತಾರೆ. ಅವರು ಎಲ್ಲೇ ಇದ್ದು ಪಾಪ ಅವರಿಗೆ ಗೊತ್ತಾಗೋದಿಲ್ಲ. ಈ ಪೀಳಿಗೆ ಅವರಿಗೆ ನಾವು ಗೊತ್ತು ಮಾಡ್ಬೇಕಂತ ಹೇಳಿದ್ರೆ ಸೆಮಿನಾರ್ಸ್ ಮಾಡಬೇಕು, ಸಿಂಪೋಸಿಯಮ್ಸ್ ಮಾಡಬೇಕು, ವಿಚಾರ ಸಂಕಿರಣಗಳು ಮಾಡಬೇಕು, ಅವ್ರ ಬಗ್ಗೆ ಕಿರು ಹೊತ್ತಿಗೆಗಳನ್ನ ಕೊಡಬೇಕು. ನಾನು ಪೌರಕಾರ್ಮಿಕರ ಮಗ. ನಾನು ಇವತ್ತು AAO, assistant administrative officer, health ಡಿಪಾರ್ಟ್ಮೆಂಟಲ್ಲಿ ಇದ್ದು ರಿಟೈರ್ಡ್ ಆಗಬೇಕಂದ್ರೆ ಮೂಲ ಕಾರಣಕರ್ತರು ನಮ್ಮ IPD ಸಾಲಪ್ಪನವರು. ವಿನೋಬ ನಗರದಲ್ಲೇ ಬೆಳೆದವನು. ನಮ್ಮ ತಾಯಿ ತಂದೆಯವರೆಲ್ಲ ಸೇರಿ ಪೌರ ಕಾರ್ಮಿಕರೇ. ಇವರು ನಮ್ಮ ವಿನೋಬ ನಗರದಲ್ಲಿ ಸಿಟಿ ಹರಿಜನ ಸೇವಕ ಸಂಘ ಅಂತ ಒಂದು ಸ್ಕೂಲ್ ಸ್ಥಾಪನೆ ಮಾಡಿದರು 60ರ ದಶಕದಲ್ಲಿ. ಆ 60ರ ದಶಕದಲ್ಲಿ ಆ ಶಾಲೆಯಲ್ಲಿ ಕಲಿತ ನಾನೊಬ್ಬ ನಮ್ಮ ಸಾಲಪ್ಪ ಸರ್ ಅವರ ಅನುಯಾಯಿ ಹಾಗೂ ನಾನು ಅವರ ಬಾಲ್ಯ ಶಿಷ್ಯ. ನಾನಿನ್ನೂ ಆಗ ಚಿಕ್ಕ ಹುಡುಗ. ನಾನು 1ನೇ ತರಗತಿ ಓದ್ತಿರ್ಬೇಕಾದ್ರೆ ನಮಗೆ ಒಂದು ಕಠಿಣ ವಿದ್ಯಾಭ್ಯಾಸ ಕೊಟ್ಟಂಥ ಒಬ್ಬ ಮಹಾನ್ ಭಾವರು ಇವರು. ಇವತ್ತು ನಾನು AAO ಆಗಿರ್ಬೇಕಂತ ಹೇಳಿ ನಾನು ಇಷ್ಟು ವಿದ್ಯಾವಂತನಾಗಿ, ಅಂದರೆ ನನ್ನ ಮಟ್ಟಿಗೆ ವಿದ್ಯಾವಂತನಾಗಿ ನಾನೊಬ್ಬ ಸರ್ಕಾರದಲ್ಲಿ ಗೆಸ್ಟೆಡ್ ಅಧಿಕಾರಿಯಾಗಿ ರಿಟೈರ್ಡ್ ಆಗಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಸಾಲಪ್ಪನವರು.